ಅನ್ನೋದು ಒಂದೊಂದು ಒಂದೊಂದು ಸವಿಸ್ತಾರವಾಗಿ ಹೇಳೋನು.
ಹೇಳ್ರಿ.
ಹಗಲೆಲ್ಲ ರಾತ್ರಿ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗ್ರಹ ನಕ್ಷತ್ರಗಳಿಲ್ಲ.
ಇಲ್ಲ.
ಆ ಸಮಯದೊಳಗೆ ಈ ಜಗತ್ತೆಲ್ಲ ಹುಟ್ಟಬೇಕಾದ್ರ ಅವ್ವನಿಂದ ಹುಟ್ಟೇತೋ ಅನ್ನೋದು ಒಂದೊಂದು ಹೇಳ್ಕೊತೋಗುನು.
ಆಹಾ. ಏನ ಅಪ್ಪನಿಂದ ಹುಟ್ಟೈತು ಹೋಗುನು.
ಒಂದು ಅಕ್ಕ ಚೊಕ್ಕಾದ ಒಂದು ಚೌಕಿನ ಪದಾರ್ಥವ ಅವ್ರು ಏನೇನು ಕೇಳ್ಯಾರ ನೇರವಾಗಿ ಒಂದೊಂದು ಹೇಳ್ಕೊತೋಗುನು.
ಆಹಾ. ವಾಡಿ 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 ಬೇರೆ ಬೇರೆ ಕಾಕ್ಯ ಯಾ ಯಾ
ಅರಸು ಅಡೇ ಆಹಾ ಹಾ ಹಾ ಹಾ.
ಏ
ಶಾಯಿರಂತ ನಿನ್ನ ಶ್ರುತಿಯ ಸಾರತೈತೆ, ಸುದ್ದಿ ಕೇಳಿ ಬಂದಿದೆ. ನಾ ದೈವದ ಪಾದಕ ವಂದಿನಿ. ಏ ಹಾದಿ ಬಿಟ್ಟನೆ ಹಾಡ ಹಾಡತೆ ದೊರ್ದಿಲ್ಲೇನ ಗುರುಮಣಿ. ಏ ಹಾದಿ ಬಿಟ್ಟನೆ ಹಾಡ ಹಾಡತೆ ಸೆಕ್ಕೆಲ್ಲೇನ ಗುರುಮಣಿ. ನಾವೊಂದ ಹಾಡಿದರ ನೀವೊಂದ ಹಾಡತೆ, ನಾವೊಂದ ಹಾಡಿದರ ನೀವೊಂದ ಹಾಡತೆ. ಆಹಾ
ಕಟೆ ಏ
ನಾವೊಂದ ಹಾಡಿದರ ನೀವೊಂದ ಹಾಡತೆ, ಮಾತನಾಡತೆ ಬೇರಸ.
ಮಾತನಾಡ್ತ ಬೇರಸ
ನೇ ಚೆಂಬಾಡೋರ ಹರದಾಸ. ಏ ನನ್ನ ಒಡೆಯ ಒಳಗಾಡುವ ಕೋಸ ನಿನಗೆ ಕೈತೈ ರಸ. ಏ ನನ್ನ ಒಡೆಯ ಒಳಗಾಡುವ ಕೋಸ ನಿನಗೆ ಕೈತೈ ರಸ. ಕಲ್ಪನ ತಗದ ಕವಿ ಮಾಡ್ಬೇಕಣತೆ, ಕಲ್ಪನ ತಗದ ಕವಿ ಮಾಡ್ಬೇಕಣತೆ.
ಹೊಡಿ ಹೊಡಿ ಕಟೆ ಏ ಕಲ್ಪ
ಕಲ್ಪನ ತಗದ ಕವಿಯ ಮಾಡಬೇಕ ಉಂಡಂಗ ಅಮೃತ ರಸ. ಜನ ಕೇಳಿಯಾಗಿ ಸಂತೋಷ. ಏ ಪೈಲದಡಿಗೆ ಉಣದಕ್ಕಿಂತ ಇರಬೇಕ ಉಪವಾಸ.
ಉಣ್ಣುವುದಕ್ಕಿಂತ ಏ
ಪೈಲದಡಿಗೆ ಉಣುವುದಕ್ಕಿಂತ ಬೀಳಬೇಕ ಉಪವಾಸ. ಮೂಲ ಸಾಂಬದಾಗ ಪೆಂಡ ಮೂಡುದು, ಮೂಲ ಸಾಂಬದಾಗ ಪೆಂಡ ಮೂಡು. ಆಹಾ
ಕಟೆ ಏ
ಮೂಲ ಸಾಂಬದಾಗ ಪಿಂಡ ಮೂಡುವಾರು ನೀ ಏನ್ ಬಲ್ಲ ಹರದಾಸ.
ಬೇದಂಗ ಹೇಳತೀರಿ ಕನಸ.
ಏ ಎಲ್ಲಿ ಬೆಳೆದ ನೀವು ಬಲ ಅಣಸ್ಕೊಂಡ ಸೊತ್ತಕೊಂಡಿರಿ ಮುಂಗಸ. ಏ ಎಲ್ಲಿ ಬೆಳೆದ ನೀವು ಬಲ ಅಣಸ್ಕೊಂಡ ಸೊತ್ತಕೊಂಡಿರಿ ಮುಂಗಸ. ನಿಮ್ಮ ತಂದೆ ಬೆಂದವ ಎಲ್ಲಿಂದ ತುಂಬಿ ಹೇಳಣ್ಣ, ಬೆಂದು ಹೆಂಗೆ ಕಮಲದಲ್ಲಿ ಗಟ್ಟಿ ಮುಟ್ಟಿಗಾಯ್ತಣ್ಣ. ಮೂವತ್ತ ದೋಸಗಳ ಗುಣ ಐದು ಮೊಳಕೆಯಾದ ಒಂದು ಪ್ರಾಣ, ಅಲ್ಲಿ ಸೆರ ಆತ ತಾವಣ. ಆ ಶಾಸ್ತ್ರದ ಮೇಲೆ ಸ್ವಯಂ ಧರ್ಮ ತಾಪನ. ಆ ಶಾಸ್ತ್ರದ ಮೇಲೆ ಸ್ವಯಂ ಧರ್ಮ ತಾಪನ. ಮತ ಎರಡ ತಿಂಗಳಿಗೆ ಕೈ ಕಾಲಾದ ಕಿವಿ ಕಣ್ಣ, ಮತ ಮೂರ ತಿಂಗಳಿಗೆ ಉಗರ ಬಳ್ಳ ದಾರಣ, ಮತ ನಾಲ್ಕ ತಿಂಗಳಿಗೆ ಪಿಂಡಕ ತುಂಬಿತ ಪ್ರಾಣ, ಮತ ಐದ ತಿಂಗಳಿಗೆ ಆತ ನೋಡ ಚೈತನ, ಮತ ಆರ ತಿಂಗಳಿಗೆ ಸರ್ವಾಂಗ ಶ್ರಾವಣ, ಮತ ಏಳ ತಿಂಗಳಿಗೆ ಬೇಡತಿದ್ದೀನಿ ಅನ್ನ, ಆ ಎಂಟ ತಿಂಗಳಿಗೆ ಅಷ್ಟ ವರ್ಣಗಳ ಪೂರ್ಣ. ಆ ಎಂಟ ತಿಂಗಳಿಗೆ ಅಷ್ಟ ವರ್ಣಗಳ ಪೂರ್ಣ. ಒಂಬತ್ತ ತಿಂಗಳಿಗೆ ಓದತೈತೆ ಪುರಾಣ, ಸ್ಥಿರವಾಗಿ ಭವನದಲ್ಲಿ ಬಗ್ಗೆ ಬಂದಿದೆ ತರುಣ. ಭೂಮಿಗೆ ಬಿದ್ದನೆ ಬಾಯಿಲ ಕಸಿದೆ ಮಣ್ಣ, ನನ್ನೊಳಗ ನೀನು ಇದ್ದವನ, ಮಲಮೂತ್ರದಲ್ಲೇ ಬೆಳೆದವನ, ನನ್ನಿಂದ ಆದ ಜೋಪಾನ. ನೀ ಹಂಗ ಹುಟ್ಟಿದೆ ಹಂಗ ಹುಡ್ಸ ಶ್ರೀ ಭವನ. ಶ್ರೀ ನೇ ಹಂಗ ಹುಟ್ಟಿದೆ ಹಂಗ ಹುಡ್ಸ ಶ್ರೀ ಭವನ. ಬೇಜ ಬೆಂದು ನಂದಂತೆ ಶಾಯಿರ, ಬೇಜ ಬೆಂದು ನಂದಂತೆ ಶಾಯಿರ. ಏ ಬೀಜ ಬೆಂದು ನಂದಂತೆ ಶಾಯಿರ, ನೀ ಹಂಗ ಆಗತಿ ದಣಿ. ಸುಳ್ಳ ಆಗ ಬ್ಯಾಡ ಹೈವಾಣಿ.
ಏ ಹಾದಿ ಬೆಟ್ಟನಿ
ಏ ಹಾದಿ ಬೆಟ್ಟನಿ ಹಾಡ ಸೆಕೆಲೇನ ಗುರುಮನೆ
ಹಾಗೆ
ಗಾಗಿಯಗ.
ಹಾ.
ಯಾಕಂದ್ರ
ಏನಾತ್ರಿ?
ಮತ್ತೇನ್ ಹೇಳ್ತಾರ ಅಂದ್ರ
ಒಳಗಿನ ದೇವ್ರ ಯಾವ್ದ, ಹೊರಗಿನ ದೇವ್ರ ಯಾವ್ದ, ನೀ ಹುಡುಕು ದೇವ್ರ ಯಾವ್ದ ಅಂತ ಕೇಳ್ತಾರ ಅವ್ರ.
ಹಾ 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 ಹಾ
ಭಕ್ತಿ ಇದಾವತ್ತ ಅವ್ರ ಅಪ್ಪಗಳು.
ಒಂಬತ್ತು ಭಕ್ತಿ ಅದಾವ, ಒಂಬತ್ತು ಭಕ್ತಿ ಒಳಗೆ ನಿನ್ನೂ ಯಾವ ಭಕ್ತಿ ಅದಾವ ಅತ್ತ ಅವ್ರ ನಮ್ಮನೆ ಕೇಳ್ತಾರೋ.
ನಿನ್ನು ಎಷ್ಟು ಭಕ್ತಿ ಇದಾವ್ ಕೇಳ್ತಾರ.
ನಿನ್ನ ಒಂಬತ್ತು ಭಕ್ತಿಗಳ ಸಮ ಸಮಾನವಾಗಿರುವಂತ ಭಕ್ತಿ ನನ್ನವ್ವ ಲಕ್ಷ್ಮೀದೇವಿ ಭಕ್ತಿ.
ಅಡೇ
ನಿನ್ನ ಒಂಬತ್ತು ಭಕ್ತಿಯು ಸಮಾನವಾದ ಭಕ್ತಿ ನಮ್ಮ ಅವ್ವನ ಭಕ್ತಿ ಒಂದೇ ಭಕ್ತಿ ಐತಿ.
ಆಹಾ ಬೇಡ.
ಬಾಳ ಹುಡುಕ್ಯಾಡೋದು ಬೇಡ ಮಾಸ್ತರ, ಹೌದಾ?
ಹೌದ್.
ಮತ್ತೇನ್ ಹೇಳ್ತಾರ ಅಂದ್ರ ಹಾದಿ ಒಳಗ ಮೂರು ಹಾದಿ ಅವನ ಹೇಳಿದ್ರ ಅವರು.
ಏನತ್ತಾರಿ? ಏನತ್ತ?
ಹ್ಮ್ ಏನೇನೋ ಹೇಳ್ರಪ್ಪ. ಹಾ, ಉಪಾಸನೆ ಕಪಾಸನೆ ತಪಾಸನೆ,
ತಪಾಸ ಆಗೈತಿ.
ಹೌದಾ?
ಹೌದ್.
ಅದಕ್ಕೆ ವಿಚಾರ ಹೆಂಗಾಗೈತಿ ಅಂದ್ರ ನಾವು ಕೇಳುವಂತ ಹಾದಿಗಳ ಬ್ಯಾರೆ, ನೀವ್ ಹೇಳುವಂತ ಹಾದಿಗಳ ಬ್ಯಾರೆ.
ಹೆಂಗ್ರಿ? ಬ್ಯಾರೆ ಬ್ಯಾರೆ
ಹಾದಿಯಾಗ ಮೂರು ಹಾದಿದಾವು, ಯಾವ್ಯಾವ ಹಾದಿದಾವ್ ಅಂತ ಕೇಳಿದೆವು.
ಅದಾವ್. ಆಹಾ
ನನ್ನ ಗುರುಗಳು ಇನ್ನೊಂದು ಮಾತೇನು ಕೇಳಿದೆವು ಅಂದ್ರ, ಈ ಭಾರತ ದೇಶಕ್ಕ ಈ ಭಾರತ ದೇಶಕ್ಕ ಭಾರತ ಅನ್ನುವ ಹೆಸರು ಬರ್ಬೇಕಾದ್ರ ಏನ ಅಪ್ಪನಿಂದ ಬಂದೈತೋ?
ಏನ್ರಿ? ಹೌದು. ಆಹಾ ಹೌದ್ರಿ. ಏನ ಅವ್ವನಿಂದ ಬಂದೈತು.
ಅಪ್ಪನ ಹೆಸರು ಭಾರತಕ್ಕೆ ಬಂದಿತ್ತಂದ್ರ ನಾವು ನೀವು ಎಲ್ಲ ಏನಂತ ಘೋಷಣೆ ಮಾಡ್ತೀವಿ?
ಆಹಾ ಏನತ್ ಮಾಡ್ತೀರಿ?
ಭಾರತ ಮಾತಾ ಕಿ, ಹೌದಾ?
ಜೈ ಅಂತೀವ. ಹೌದ್
ಭಾರತ ಮಾತಾ ಕಿ ಜೈ ಅಂತೀವಿ.
ಹೌದು.
ಮತ್ತ ನಿಮ್ಮ ಅಪ್ಪನ ಹೆಸರು ಬಂದಿತ್ತಂದ್ರ ಭಾರತ ಅಪ್ಪಾಕಿ, ಭಾರತ ಪಿತಾಕಿ.
ಆಹಾ ಜೈ ಅನ್ಬೇಕಾಗಿತ್ತು, ಜೈ ಅನ್ಬೇಕಾಗಿತ್ತು
ಅಪ್ಪನ ಹೆಸರು ಬಂದ್ರು ಮಾತಾಗ ಜೈ ಅಂದಾರ, ಯಾವ ಕಾರಣಕ್ಕಾಗಿ ಅಂದ ಅಂತ ಕೇಳಿದೆವು.
ಅಂದಾರ. ಕೇಳಿದ್ವಿ ನಾವು.
ಹೌದಾ?
ಹೌದ್.
ಅವರು ಹೇಳ್ತಾರ್ರಿ, ಏನ್ ಹೇಳ್ತಾರು?
ಹೇಳ್ತಾರಲ್ಲ, ಏನ್ ಹೇಳ್ರು?
ಅವ್ರು ಹೇಳ್ತಾರು, ಪತಿಗಾಗಿ ಕೊಟ್ಟದೇ ಪ್ರಾಣ.
ಆಹಾ ಹೌದು
ಹೌದಾ? ಕುತ್ತ ಕೇಳ ಏ ಹೆಣ್ಣ ಪತಿ.
ಹೌದು.
ಹ್ಮ್ ಹ್ಮ್
ಪತಿಗಾಗಿ ಕಳ್ಕೊಂಡಿ ಪ್ರಾಣ ಹೇಳ್ಯಾರ.
ಅತ್ತ ಅವ್ರು ನಮಗೆ ಹೇಳ್ಯಾರೋ, ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ದಕ್ಷ ಬ್ರಹ್ಮ ಯಜ್ಞವನ್ನು ಹೂಡಿದಾಗ ಗಂಡಗ ಮಾನಸಿಕಲಾರಕ್ಕಾಗಿ ನಿಮ್ಮ ಪ್ರಾಣವನ್ನ ಕಳ್ಕೊಂಡಾಳು ಅತ್ತ ಅವ್ರು ನಮಗೆ ಹೇಳ್ಯಾರು.
ಆಹಾ ಕಳ್ಕೊಂಡಾಳು ಹೇಳ್ಯಾರ.
ಆತ್ಮಾಸ್ತರು ಒಪ್ಕೋತ ನಾನು, ಹೆಣ್ಣು ಮಗಳು ಗಂಡನ ಸಲುವಾಗಿ ಪತಿವರ್ತ ಧರ್ಮದೊಳಗ ಗಂಡಗ ಮಾನ ಸಿಗಲಾರಕ್ಕಾಗಿ ಯಜ್ಞ ಕುಂಡಲದಾಗ ನಮ್ಮವ್ ಸುಟ್ಕೊಂಡು ಸತ್ತಾಳ.
ಆಹಾ ಆಹಾ ಹೌದಾ ಹೌದ್.
ಹೌದಾ? ಮತ್ ನೀ ಗಂಡ ಹೆಚ್ಚಾಗಿದ್ರ ಸಾಯಕ್ಕೆ ಸತ್ತಾಳತ್ತ ಸುಮ್ಮ ಬಿಡ್ಬೇಕಾಗಿತ್ತು.
ಹೌದಾ?
ನಿಮ್ಮ ಪರಮಾತ್ಮ ಜಡಿ ನೆಲಕ್ಕೆ ಬಡದಳ್ಳಾಕತ್ತಿದ್ ಯಾವ ಕಾರಣಕ್ಕೆ ಅಳಾಕತ್ತಿದ್ದು ಮಾಸ್ತರ?
ಹೇಳ್ರಿ, ಯಾವ ಕಾರಣಕ್ಕಾಗಿ ಹೇಳಾಕತ್ತಿದ್ದ?
ಅಳುದ ಕಡೆ ಇರಲ್ಲ, ನಮ್ಮ ಅಣ್ಣ ಏನಂತ ಗೊತ್ತದೇನು?
ಏನಂತಾನು?
ಈಗ ಆಕಾಶ ಸಡ್ಡು ಬಿಡಿತಾಳ ಬಿಡಿ ಹೇಳಕ, ಈಗ ಆಕಾಶ ಸಡ್ಡು ಬಿಡಿತಾಳ ಬಿಡಿ ಹೇಳಕ, ಸಡ್ಡು ಬಿಡಿ ಬಿಡ್ದ ನಡು ಮೂಸ್ ಗೀಸ್ ಬಿಟ್ಟಿ ಅಂತ ನೋಡು.
ಬಡಿ ಬೆಳ್ಯಾಕ ಬಡಿ ಬೆಳ್ಯಾಕ ಚೀವ ಏನಪ್ಪ?
ಏ ಚಿಂಗಲ್ಲ ಅಣ್ಣ ಹೇಳತ್ತಾನ, ಕೇಳ್ಬೇಕಾರ ಹ್ಞೂ ತಾನ ಕೇಳ್ಬೇಕಾರ.
ಆಹಾ ಏನತ್ತ? ಹೌದಾನ?
ಯಪ್ಪ ಬಿಟ್ರ ಚಲೋ.
ಅದಕ್ಕೆ ವಿಚಾರ ಏನೈತಿ ಅಂದ್ರ ಸುಮ್ ಸುಮ್ಮನೆ ಹೇಳುದಲ್ಲ.
ಏನ್ರಿ? ಅಲ್ಲ.
ಏನು ವಿಚಾರ ಆಗೈತಿ ಅಂದ್ರ,
ಏನ್ರಿ?
ದಕ್ಷ ಬ್ರಹ್ಮನ ಮಗಳ ದ್ರಾಕ್ಷಾಯಣಿ ಸುಟ್ಕೊಂಡು ಸತ್ತಳ ಗಂಡನ ಸಲುವಾಗಿ ಪತಿ ಸಲುವಾಗಿ ಪ್ರಾಣವನ್ನ ಕೊಟ್ಟದೆ ಅಂತ ನೀ ಹೇಳ್ತಿ.
ಆಹಾ. ಹೇಳ್ತೀರಿ.
ಮಾಸ್ತರ, ನೀವು ಯಾವ ಹೆಣ್ಣು ಮಕ್ಕಳ ಸಲುವಾಗಿ ಗಂಡ ಮಕ್ಕಳ ಪ್ರಾಣ ಕೊಟ್ಟಿಲ್ಲ.
ನೀವು ಕೊಟ್ಟಿಲ್ಲ.
ರಾಮನ ಹೆಂಡತಿ ಸೀತಾ, ಸೀತೆಯನ್ನ ಕರ್ಕೊಂಡ ರಾಮ ವನವಾಸಕ್ಕೆ ಬಂದಾಗ ಸೀತೆಯ ಮ್ಯಾಲ ಮನಸ್ಸು ಮಾಡಿ ಬಂದವರು ಯಾರ?
ಆಹಾ. ಬಂದಾಗ ನಿಮ್ಮ ಅಪ್ಪ ರಾವಣಾಸುರ.
ಹತ್ತು ತಲೆ ಹೊತ್ತ ರಾವಣಾಸುರ ಸೀತೆಯ ಮ್ಯಾಲ ಮನಸ್ಸು ಮಾಡಿ ಸೀತೆಯನ್ನು ಒಯ್ಯಾಕ ಬಂದ.
ಆಹಾ.
ಅದೇ ಸೀತಾನ ಕಾಲಾಗ ಮಣ್ಣಾಗಿ ಹೋಗ್ಯಾನ.
ಹೋಗ್ಯಾನ.
ಆರ್ ತಿಂಗಳ ನಿದ್ದೆ ಆರ್ ತಿಂಗಳು ಊಟ ಮಾಡ್ತಿದ್ದ ನಿಮ್ಮ ಅಪ್ಪ ಕುಂಭಕರ್ಣ ಅಂತ ಸಹಿತ ಹೆಣ್ಣಿನ ಕಾಲಾಗ ನಾಶ ಆಗಿ ಹೋಗ್ಯಾನ.
ಅಡೆ ಹೋಗ್ಯಾನ್ರಿ.
ಮತ್ತೆ ಹೆಣ್ಣಿನ ಕಾಲಾಗ ನೀವು ಮಣ್ಣಾಗಿ ಹೋಗಿಲ್ಲ, ನೀವು ಸಹ ಕಟ್ಟು ಹೋಗ್ಯಾರಿ.
ಹೋಗಿಲ್ಲ ನೀವು. ಹೋಗ್ಯಾರಿ.
ಹೌದಾ?
ಹೌದು.
ಎಂತ ನಾವು ಹೋಗ್ಯದೇವು, ನೀವು ಹೋಗಿರಿ. ಅದಕ್ಕೆ ವಿಚಾರ ಹೆಂಗದಾವು?
ಅದಾವು.
ಸುಮ್ ಸುಮ್ನೆ ಏನಾರ ಹೇಳುದಲ್ಲ.
ಅಲ್ಲ.
ಅದಕ್ಕೆ ಏನಪ್ಪಾ ಅಂತ ಕೇಳಿದ್ರ ಅವ್ರು ಹೇಳ್ತಾರು, ಮಾಸ್ತರ, ಹಗಲಿಲ್ಲ ರಾತ್ರಿ ಇಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ಗ್ರಹ ನಕ್ಷತ್ರಗಳಿಲ್ಲ, ಆ ಸಮಯದೊಳಗ ಮಹಾಮಾತೆ ಅನ್ನುವಂತ ಹೆಣ್ಣು ಮಗಳದಾಳ.
ಏನ್ರಿ? ಆಹಾ. ಹೌದು. ಇಲ್ಲ. ಅಡೆ ಅದಾಳ್ರಿ.
ಆಕಿ ಗಾಯತ್ರಿ, ಸಾವಿತ್ರಿ, ಸರಸ್ವತಿ, ಪಾರ್ವತಿ, ಪ್ರಕೃತಿ ಅಂದಾರ.
ಅಂದಾರು.
ಹೌದಾ?
ಹೌದ್.
ಅದ ಪ್ರಕೃತಿಗೆ ನಿಜವಾದ ಹೆಣ್ಣು ಅನ್ನುವಂಗ ಪದ್ಮ ಪುರಾಣ ಭಾಗ ಎರಡು ಪೇಜ್ ನಂಬರ್ ಹದಿನಾರರಾಗ ಹೇಳ್ಯಾರ.
ಜಾರ್ಸ.
ಹೌದಾ?
ಹೌದ್.
ಆಕಿದಿಂದ ಪಂಚಭೂತಗಳ, ಪಂಚ ತನ್ಮಾಂದ್ರಿಗಳ, ಪಂಚ ಇಂದ್ರಿಯಗಳ ಹುಟ್ಟ್ಯಾವ.
ಹುಟ್ಟ್ಯಾವ.
ಆಕಿದಿಂದ ಜಗತ್ತಿನಲ್ಲಿರುವಂತ ಸ್ತ್ರೀಯರೆಲ್ಲ ಹುಟ್ಟ್ಯಾರ.
ಹುಟ್ಟ್ಯಾರ.
ಆಕಿದಿಂದ ಬ್ರಹ್ಮ ವಿಷ್ಣು ಮಹೇಶ್ವರರು ಹುಟ್ಟ್ಯಾರ.
ಹುಟ್ಟ್ಯಾರ.
ಹೌದಾ?
ಹೌದ್.
ಇಂತಕ್ಕೆ ಒಬ್ಬಾಕಿ ನಮ್ಮವ್ವ ಒಬ್ಬಾಕಿ ಅದಾಳ.
ಆಹಾ.
ಆಕಿದಿಂದ ಇಟ್ಟೆಲ್ಲ ಹುಟ್ಟೈತಿ.
ಹುಟ್ಟೈತಿ.
ಇನ್ನು ಮುಂದಿನ ಸಂದಿನೊಳಗೆ ನಿಮ್ಮ ಅಪ್ಪನ ನಾಮ ಯಾರ ನಾಮ ಇಡ್ತಿ ಇಡ.
ಆಹಾ. ಏಡ.
ಬ್ರಹ್ಮಂದರ ಏಡ, ವಿಷ್ಣುಂದರ ಏಡ, ಶಿವಂದರ ಏಡ, ಶಂಕರಂದರ ಏಡ, ಆದಿ ಒಳಗರ ಏಡ, ಅಂತ್ಯದೊಳಗರ ಏಡ, ನಿರಾಕಾರದಾಗರ ಏಡ, ಪ್ರಳಯದೊಳಗರ ಏಡ, ಶೂನ್ಯದೊಳಗರ ಏಡ, ಯಾರ ನಾಮ ಎಲ್ಲಿ ಇಟ್ಟುಕೊಂಡು ಬರ್ತೀವಿ ಬಾ.
ಏಡು. ಏಡ್ರಿ. ಆಹಾ.
ಒಮ್ಮೆ ನಾಮ ಇಟ್ಟಂದ್ರ ಹೆಣ್ಣಿನಿಂದ ಹುಟ್ಟಿರಬಾರ್ದು, ಹೆಣ್ಣಿನ ಮದುವೆ ಆಗಿರಬಾರ್ದು ಅಂತ ಗಂಡಿನ ನಾಮ ಇಟ್ಟುಕೊಂಡು ನಿನ್ನ ಗಂಡ ಬೆಳೆಸ್ಕೊಂತ ಬಾ.
ಹೌದು. ಆಗಿರ್ಬಾರ್ದು. ಬರ್ರಿಪ್ಪ.
ನಮ್ಮವ್ವ ಮಹಾಮಾತೆ ಅನ್ನೋ ಹೆಣ್ಮಗಳ ನಾಮ ನಾ ಇಟ್ಟಾನೆ.
ಆಹಾ.
ಆಕಿಗೆ ಮಾಡ್ಕೊಂಡ ಗಂಡ ಇಲ್ಲ, ಹಡದ ತಂದಿ ಇಲ್ಲ.
ಆಹಾ. ಎಲ್ಲ.
ಹಡದ ತಂದೆ ಅಥವಾ ಮಾಡ್ಕೊಂಡ ಗಂಡ ಇದ್ರ ನಿಮ್ಮ ಮಹಾಮಾತೆಗೆ ಇಂಥವ್ ಗಂಡರದಾನತ್ತ ತಗೊಂಡು ಬಾ, ಬೇಕಾರ ಹಡದ ತಂದೆರದಾನತ್ತ ತಗೊಂಡು ಬಾ.
ಆಹಾ. ಹೌದು. ತಗೊಂಬರ್ರಿ.
ಹೌದಾ?
ಹೌದು.
ನನ್ನ ಗುರುಗಳು ಶಾನ್ಯಾರ್ದಾರು
ಶಾಣೆ ಅದಾರು.
ಏನತ್ತ?
ಎದರ್ಲೆ ಸಾರ್ಸ್ಯಾರ? ಯಾರ ಮನ್ಯಾಗ ಸಾರ್ಸ್ಯಾರ?
ಏ ಭಾಳ ಬಿರುಸಾತ ಅವ್ರದ ನಿಮ್ಮದ ಕೊಡೆ. ಹೌದಾ?
ಪಾರ್ವತ ದೇವಿ ಸೌಭಾಗ್ಯನ ಬೇರೆದವ್ರಿಗೆ ಕೊಟ್ಟಾಳತಾರ ಅವ್ರು. ಸೌಭಾಗ್ಯನ ಹೋಗೈತೆ ಬೇರೆದವ್ರಿಗೆ.
ನೀವಿಬ್ರು ನನ್ನ ಜೋಡಿನ ಕುಸ್ತಿ ಹಿಡಿಯಾಕ ಬಂದಂಗ ಕಾಣ್ತೀರಿ.
ಏ ಅವ್ರು ಹೇಳಿ ಯಾರಪ್ಪನ.
ಹ್ಮ್ ಬಾಯಾರ ನೋಡ್ಕೊ ಎಡ್ ಚಂದ ಐತಿ.
ಎಷ್ಟ್ ಚಂದ ಐತ್ಲ್ಯಾ. ಏನಾಗೈತಿ ಬಾಯಿಗೆ?
ಅಣ್ಣಾರ ಸುಮ್ ಕುಂಡ್ರಿ, ಬಾಯ್ ಮಾಡ್ಬ್ಯಾಡ್ರಿ.
ಅದಕ್ಕ
ಆಹಾ.
ಇರ್ಲಿ, ಅವ್ರದ್ದು ಏನೈತಿ ಕೇಳೋನ್ಲ. ಅವ್ರ ತೆಕ್ಕು ಏನಾರ ಇತ್ತಂದ್ರ, ಏನಾರ ತಪ್ಪು ಮಾಡುದ್ರ ಕೇಳಾಕತ್ತಿರಂದ್ರ ನೀ ಸುಮ್ಮ ಕುಂಡ್ರಿ ಮೊದಲ, ನೀ ಸುಮ್ಮ ಕುಂಡ್ರಿ ಮೊದಲ.
ಕೇಳೋಣ ಕೇಳೋಣ. ಚೀಸ್. ಹೌದ್.
ಹೊಲ ಹೊಲ ಹೌದಾ?
ಆಹಾ.
ಅದಕ್ಕೆ ವಿಚಾರ ಹೆಂಗೈತಿ ಅಂದ್ರ, ಇನ್ನೂ ಹಲವಾರು ವಿಷಯಗಳನ್ನ ಪ್ರಸ್ತಾಪ ಮಾಡಿ ಹೋಗ್ಯಾರ ಅವ್ರು.
ಏನ್ರಿ? ಮಾಡ್ಯಾರು.
ಗಂಡ ಹೆಚ್ಚ ಗಂಡ ಹೆಚ್ಚ ಗಂಡ ಹೆಚ್ಚ ಅಂತ ಹೇಳ್ಯಾರೋ.
ಹೇಳ್ಯಾರು.
ಇನ್ನೊಂದ್ ಎರಡು ಮೂರ್ ನಾಲ್ಕು ವಿಷಯಗಳನ್ನ ಅವ್ರು ನಮ್ಮನ್ನ ಕೇಳ್ಯಾರ.
ಕೇಳ್ಯಾರ.
ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಕೊಟ್ಟ ಹೆಣ್ಣು ಎದುರಾಗಿ ಹೆಚ್ಚೈತಿ ಹೇಳಿ ಚಾನ್ಸ್ ಕೊಡುನು.
ಆಹಾ. ಕೊಡುನು.
ಇನ್ನೊಂದು ನಿನ್ನ ಚೌಕಿನ ಪದ ಐತಿ, ಅದೊಂದು ಚೌಕಿನ ಪದ ಮೋಸ.
ಐತಿ.
ಅವ್ರು ಹೆಂಗ ಬರ್ತಾರ ಹಂಗ ಸಣ್ಣ ಹೋಗುನು.
ಆಹಾ.
ಯಾರ್ದು?
ಆಹಾ.
ಆಹಾ ಹಾ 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 ಹಾ.
ಏ.